ರಾವುತ್ನಳ್ಳಿ ಬಳಿ ಅಕ್ರಮವಾಗಿ ತಲೆ ಎತ್ತಿದ್ದಂತಹ ಬಡಾವಣೆಯೊಂದಕ್ಕೆ ಅಕ್ರಮವಾಗಿ ಕರೆಂಟ್ ಪೂರೈಕೆ ಮಾಡಲಾಗ್ತಿದೆ. ಇನ್ನು ಇಲ್ಲಿ ಅಕ್ರಮವಾಗಿ ಕರೆಂಟ್ ಪೂರೈಕೆ ಮಾಡ್ತಿರೋದನ್ನ ಪ್ರಶ್ನೆ ಮಾಡಿದ್ದಕ್ಕೆ RTI ಕಾರ್ಯಕರ್ತ ಹಾಗೂ ಆ ವ್ಯಾಪ್ತಿಯ ಬೆಸ್ಕಾಂ ನೌಕರನಿಗೆ ಜೀವ ಬೆದರಿಕೆ ಮತ್ತು ಕೆಲಸದಿಂದ ತೆಗೆದುಹಾಕುವಂತ ಧಮಕಿಯನ್ನ ಹಾಕಲಾಗಿದೆ. ಇಷ್ಟಕ್ಕೂ ವಿಚಾರ ಏನಪ್ಪ ಅಂತೀರಾ? ಮುಂದೆ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ರಾವುತ್ನಳ್ಳಿ ವ್ಯಾಪ್ತಿಯ ಬಡಾವಣೆಯೊಂದಕ್ಕೆ ಅಕ್ರಮವಾಗಿ ಕರೆಂಟ್ ಪೂರೈಕೆ ಮಾಡ್ತಿದ್ದು, ಇದು RTI ಕಾರ್ಯಕರ್ತ ಬಾಲಕೃಷ್ಣ ಗಮನಕ್ಕೆ ಬಂದು ಅರ್ಜಿ ಸಲ್ಲಿಸಿದ್ರು. ಈ ವಿಚಾರವಾಗಿ ಪ್ರಭಾವಿಗಳ ಗಮನಕ್ಕೆ ಬರ್ತಿದ್ದಂತೆ ಇದನ್ನ ಬುಡ ಸಮೇತ ಕಿತ್ತು ಹಾಕೋದಿಕ್ಕೆ ಫೀಲ್ಡ್ಗಿಳಿದು ಬಿಟ್ಟಿದ್ದಾರೆ. RTI ಕಾರ್ಯಕರ್ತ ಬಾಲಕೃಷ್ಣ ಹಾಗೂ ಅದೇ ವ್ಯಾಪ್ತಿಯಲ್ಲಿ ಕೆಲಸ ಮಾಡುವಂತ ಬೆಸ್ಕಾಂ ನೌಕರ ಹರೀಶ್ ಇಬ್ರು ಸ್ನೇಹಿತರು ಅನ್ನೋದನ್ನ ತಿಳಿದುಕೊಂಡ ಮೇಲೆ ಇವರಿಬ್ಬರ ಮೇಲೆ ಬಹಳಷ್ಟು ಒತ್ತಡವನ್ನ ಹೇರ್ತಿದ್ದಾರೆ. ಬೆಸ್ಕಾಂ ಹೊರಗುತ್ತಿಗೆದಾರ ಉಲ್ಲಳ್ಳಿ ಮಂಜ ಎಂಬಾತ ಈ ಎಲ್ಲ ವಿಚಾರಕ್ಕೆ ಕಾರಣ. ಅಷ್ಟಕ್ಕೂ ಈ ಉಲ್ಲಳ್ಳಿ ಮಂಜ ಯಾರಪ್ಪ ಅಂದ್ರೆ, ಸರ್ಕಾರಿ ನೌಕರನಾದಂಥ ಹರೀಶ್ನಿಗೆ RTI ವಾಪಸ್ ತೆಗೆದುಕೊಳ್ಳುವಂತೆ ಬೆದರಿಕೆ ಹಾಕ್ತಿರುವಂತ ವ್ಯಕ್ತಿಗಳಲ್ಲಿ ಪ್ರಮುಖ ವ್ಯಕ್ತಿ. ಈ ಉಲ್ಲಳ್ಳಿ ಮಂಜ ಬೆಸ್ಕಾಂನಲ್ಲಿ ಹೊರಗುತ್ತಿಗೆದಾರನಾಗಿ ಕೆಲಸ ಮಾಡ್ತಿದ್ದು, ಈಗ ಬಂದಿರತಕ್ಕಂಥ RTI ಅರ್ಜಿಯನ್ನ ತಾನೇ ಕೈಯಿಂದ ಕಿತ್ತು ಹಾಕುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾನೆ. ಈ RTI ಅನ್ನ ವಾಪಸ್ ತೆಗೆದುಕೊಳ್ಳುವಂತೆ ಬಾಲಕೃಷ್ಣನಿಗೆ ಹೇಳುವಂತ ಹರೀಶ್ನಿಗೆ ಇದೀಗ ಬಹಳಷ್ಟು ಒತ್ತಡ ಹೇರ್ತಿದ್ದಾನೆ ಈ ಉಲ್ಲಳ್ಳಿ ಮಂಜ. ನಿನ್ನ ಕೆಲಸದಿಂದ ಸಹ ಕಿತ್ತು ಹಾಕ್ತೇನೆ ಅಂತೆಲ್ಲ ಬೆದರಿಕೆಗಳನ್ನ ಪ್ರತಿದಿನ ಒಡ್ತಿದ್ದಾನೆ. ಈ ಉಲ್ಲಳ್ಳಿ ಮಂಜನ ಹಿಂದೆ ಇರೋದು ಯಾರು ಅಂತೀರಾ? ಈ ಉಲ್ಲಳ್ಳಿ ಮಂಜನ ಹಿಂದೆ ಇರೋದು AEE Nagaraj ಅಂತ. ಈ ನಾಗರಾಜನ ನೆರಳು ನೋಡ್ಕೊಂಡೆ ಉಲ್ಲಳ್ಳಿ ಮಂಜ ಬಹಳಷ್ಟು ಹಾರಾಡ್ತಿದ್ದಾನೆ. ಇದೀಗ ಹರೀಶ್ನನ್ನ ಹಾಗೂ RTI ಕಾರ್ಯಕರ್ತ ಬಾಲಕೃಷ್ಣನ ಮೇಲೆ ಒತ್ತಡ ಹೇರುವಲ್ಲಿ ಈತ ಪ್ರಮುಖ ಅಂತ ಹೇಳ್ಬೋದು. ಅಷ್ಟಕ್ಕೂ ಈ ಒತ್ತಡ ಯಾವ ರೀತಿ ಹೇರ್ತಿದ್ದಾನೆ, ದರ್ಪ ಹೇಗೆ ತೋರಿಸ್ತಿದ್ದಾನೆ ಅಂತ ಈ ಕಾಲ್ ರೆಕಾರ್ಡನ್ನ ಒಮ್ಮೆ ನೀವೇ ಕೇಳಿಸ್ಕೊಳ್ಳಿ.
ಈಗ ಏನಪ್ಪ ಮಾಡೋದು ಈಗ? ಸೀನಣ್ಣ ಹರೀಶ್ ಎಲ್ಲವನೇ, ಅವನು ಬಾಲು ಇವನ್ನೆಲ್ಲ ಹಾಕೊಟ್ಬಿಡ, ಬಾಲು ಎಲ್ಲವನೇ ನಡಿ ಹೋಗನ್ ಮಂಜ, ನೀನ್ ಬರ್ಬೇಕು.
ಈಗ ನಾನೇನ್ ಮಾಡ್ಲಣ್ಣ?
ಯಾ ನೀನ್ ಏನ್ ಮಾಡ್ಕ, ನಾನೇನ್ ಮಾಡ್ಕ, ಏನ್ ಗೊತ್ತಾಗಲ್ಲಪ್ಪ. ಚೀಫ್ ಏನೋ ಫೋನ್ ಮಾಡ್ಬಿಡೋಣ ಅಂತ ಬಾಲು.
ಅಣ್ಣ.
ಚೀಫು AW ಮಾಡಿರಂತೆ, ಬತ್ತೀನಿ ಎಲ್ಲಿದ್ಯಾ ಅಂತ.
ಹ್ಮ್
AW ಹೋಗ್ದವ್ನೆ.
ಹ್ಮ್.
ಅದಕ್ ನಾನೇನ್ ಮಾಡ್ಲಿ ಹೋಗಿ ಸರ್ ಅಂತ, ನಾನ್ ಇನ್ನೇನ್ ಮಾಡ್ಲಿ
ಅಣ್ಣ, ನಾನೀಗ ಒಂದೇ ಒಂದ್ ಮಾತಾಡ್ತೀನಿ ನಿಂಗೆ.
ಹೇಳಕ್ಕ.
ನಾವು ಇನ್ನೆಲ್ಲೂ ಬರಲ್ಲ. ಅದೇನಾತದೋ ಅವ್ನ್ ಮಾಡಿರೋನ್ಗೆ ಕೇಳ್ಕೊಂಡು.
ಅದೇ ನಾನು ಈಗ ನಾನು ಏನ್ ಹೇಳ ಗೊತ್ತ, ಬೆಳಿಗ್ಗೆ 8 ಸಿಕ್ಕಿದ್ರು.
ಹ್ಮ್
ಅವ್ನ್ ಬಾಲ್ ಬಂದಿದ್ನಲ್ಲ ಸರ್, ಕರೆದ್ಬಿಟ್ಟು ಹರಿ ಬಂದ್ ಅವ್ರ ಯಾರು ಬಂದು ಕರೆದ್ಬಿಟ್ಟು ಅವ್ನೇನೋ ಮಾತಾಡಿ ಹಿಂಗಲ್ಲ ಹಿಂಗ ಅನ್ಬಿಟ್ಟು ಏನ್ ಮಾಡ್ಕೊಂಡು ಅಲ್ಲಿ ಇಲ್ಲಿಂದ ಫೋನ್ಗಳು ಮಾಡ್ಸ್ಕೊಂಡಿದ್ರೆ ಅದ್ ನಾವ್ ಹೊಣೆನಾ
ಹ್ಮ್. ಅಣ್ಣ, ನನ್ಗೀಗ ಸೀನಣ್ಣ ಮಾತಾಡಿದ್ ನೋಡಿದ್ರೆ ನಾನು ಹೆಂಗ್ ಹೆದರ್ಕೊಂಬಿಟ್ಟೆ ಅಂದ್ರೆ, ಸುಮ್ನೆ ನಾವು ನಮ್ ಪಾಡು ನಮ್ ಮನೆ ಮಠ ಅಂತ ಹೇಳಕ್.
ಅಣ್ಣ? ಏನಾಗ್ತದ ಗೊತ್ತಾ, ಈ ಮುಂದಕ್ಕೆ ಆದ್ಮೇಲೆ ಅವ್ರು ಏನ್ ಮಾಡ್ತಾರೆ ಇವ್ರ ಏನ್ ಮಾಡ್ತಾರೆ ಸೆಕೆಂಡ್ ವಿಚಾರ.
ಹ್ಮ್. ಹಾ
ಈಗ ನನಗೂ ನಿನ್ಗೆ ಯಾಕೆ ಸೆಂಟರ್ ಆಗಿದ್ದು
ಹಾ, ಇದ್ಯಾವ್ದಣ್ಣ ಇದು? ತಿಂದಿರೋ ನಾವಯ್ಯ, ತಿನ್ಸ್ಕೊಂಡಿರೋ ನಾವಯ್ಯ, ನಮ್ಗೂ ಅದಕ್ಕೂ ಏನ್ ಸಂಬಂಧ? ನಾವ್ ಬಂದ್ ಆ ಟೀ ಬಿಲ್ಲು ಎಷ್ಟೋ ಮೊನ್ನೆ ಒಂದ್ ಎರಡು ಟೀ ಬಿಲ್ ಕೊಡು.
ಅಮ್ಮನ್ ಎಲ್ಲ ಬಾಲು ಬಾಲು ಯಾವ ಊರು ಎಲ್ಲಿಂದ್ರು ಎಲ್ಲಿ ಎಲ್ಲ ಹೇಳೋ ನೀವು ಸ್ಟೋರಿ ಪೂರ್ತಿ.
ಹಾ ಹಾ.
ಆಮೇಲೆ ನೋಡಪ್ಪ ಹೇಳಪ್ಪ ಹರೀಶ ನಿನ್ ಫ್ರೆಂಡ್ ಅಂತ ಕ್ಲೋಸ್ ಕಾಸ ಕಾಸ ಹೇಳು ಅಂತಂದ್ರು.
ಹ್ಮ್ ಹ್ಮ್
ಮಂಜಿಕಲ್ ಬೆತ್ತಂಗಿರಿ ಮಂಜಿಕಲ್ ಫೋನ್ ಮಾಡ್ಸಿದ್ರು. ಆ ವಿಚಾರ ನೀನ್ ಎಂಟ್ರೆ ಬಿಡ ಬಿಡುಗರು ಅಂದೆ ಸುಮ್ನಾದವನು.
ಹ್ಮ್.
ಯಾರೋ ನಮ್ಮ ಬೆತ್ತಂಗಿರಿ ಮಂಜು ಮಾಡಿದ್ದ ನಂಗೆ.
ಹಾ ಹಾ ಅಣ್ಣ.
ಏನ್ ಸೀನಣ್ಣ ಇದ್ ಮಾಡ್ತೇನೆ ಅಂತ ಬಿಡ ವಿಚಾರಕ್ಕೆ ಎಂಟ್ರೆ ಬಿಡ ಬಿಡು ನಿನ್ಗೆಲ್ಲ ಗೊತ್ತಿಲ್ಲ ಅಂತ ಸುಮ್ನ ಬಿಡು, ನಮ್ಮ ಮಾತಿಗೆ ಏನ್ ಇದ್ ಮಾಡಲ್ಲ. ಈ ಸೀನಣ್ಣ ಕೇಳ್ತಾ ಇಲ್ಲ.
ಅಯ್ಯೋ. ಅಣ್ಣ, ಸೀನಣ್ಣಂಗೆ ನೀನ್ ಹೇಳು, ನಾನ್ ಏನು ಅಂತ ಹೇಳು.
ಏನ್ ನಾನ್ ಅವ್ನ್ ಏನ್ ಹೇಳ್ದೆ ಗೊತ್ತಾ, ಆಯ್ತು ಆಯ್ತು ನೀನ್ ಹರೀಶನ್ ನೆನಪಾದ್ರೆ ನಿಂದೇನಿಲ್ವಾ ಬರ್ರಿ ಆ ಬಾಲ ಎಲ್ಲ ಬಾ ಹೋಗ, ನಾನು ಯಾರು ನೋಡ್ತೀನಿ, ನಾನೊಂದ್ ಸ್ವಲ್ಪ ಕಣ್ಣ ನೋಡ್ತೀನಿ ಅಂತ ಅವ್ನು.
ಇಲ್ ಕಣ, ಇಲ್ಲಿ ಈಗ ನೀನು ನಾನು
ಹಾ ಅವ್ನು ಹೇಳಿದ್ರೆ ಕೇಳಿಲ್ಲ, ನಿನ್ನಲ್ಲಿ ಒಬ್ನೇ ಇದ್ಯಾ?
ಮನೆ ಮೇಲೆ ಇದ್ದೀನಿ.
ಏ ಬೇವರ್ಸಿ ರೆಕಾರ್ಡ್ ಗಿರೆಕಾರ್ಡ್ ಮಾಡ್ಕೊಂಬಡ ಕೇಳ್ಸ್ಕೊ ಒಂಚೂರು ಇದನ್ನ.
ಥೂ ನೋಡಿ, ಇಂಥವ್ ಮಾತಾಡ್ಬಿಟ್ರೆ ನಾನು ಫೋನೇ ಹೊಡಾಕ್ಬಿಡ್ತೀನಿ.
ಕೇಳಲ್ಲಿ ಕೇಳಿಲ್ಲಿ ಅವನ್ ಅದ್ ಯಾವ್ದು ಎಷ್ಟು ಮಾಡವನ, ಅದ್ ಏನ್ ಮಾಡವನ ಅವನ, ಅದ್ ಏನ್ ಮಾಡ್ಬಿಟ್ಟವನ ಅವನು.
ಹ್ಮ್ ಹ್ಮ್ ಹ್ಮ್
ಒಂಚೂರು ನನ್ ಮುಖ ಮುಖಿ ಕುಣ್ಸವನ ಬಾಲನ್ನ ಅಂದ್ರು.
ಹ್ಮ್ ಹ್ಮ್
ಅಣ್ಣ ಬಾಲ ನಂಗೆ ಟಚ್ ಇಲ್ಲ ಅಂದೆ. ಬಾಲ ನಂಗೆ ಟಚ್ ಇಲ್ಲ, ಹರೀಶ ನನ್ ಫ್ರೆಂಡ್ ಅಷ್ಟೇ, ಅವನು ಫ್ರೆಂಡ್ ಅಷ್ಟೇ, ನನಗೆ ಅವನಿಗೂ ಸಂಬಂಧ ಇಲ್ಲ ಅಂದೆ.
ಹ್ಮ್
ಇಲ್ಲ ನೀನು ಕೊಟ್ಟೆ ಇಲ್ಲ, ನಾನೇ ಬಾಣಸೋಡಿಗೆ ಹೋಗ್ತೀನಿ, ಅದ್ಯಾರು ಅವ್ನ್ ಯಾವ ಪಂಟ್ರು ಏನು ಅಂತ ನೋಡ್ತೀನಿ, ಅದೇ ಹೆಂಗೆ ಹಿಂಗೆ ಅಂತಂದ್ರು.
ಹ್ಮ್
ನಾನಣ್ಣ ನನ್ಗೆ ಏನ್ ಮಾಡೋಣ ಹುಷಾರ ಕಣ, ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತ ಅಂತಂದೆ.
ಹ್ಮ್.
ಆಯ್ತು ಇಂಜೆಕ್ಷನ್ ತಗೊಂಡ್ ಮಾತಾಡು, ನಿನ್ ಮಾತಾಡ್ಲೇಬೇಕು ನಂತ. ಇಲ್ಲ ಹರೀಶ್ ಎಲ್ಲ ಅವ್ನು ಹೇಳು, ಅವನ್ ಫಸ್ಟ್ ಮಾತಾಡೋಣ ಅಂದ್ರು.
ಹ್ಮ್.
ಒಂದ್ ನಿಮಿಷ ಹರೀಶನ್ ಕರ್ಕೊಂಡ್ ಹೋಗ್ಲಿ, ನಾನು ನೀನು ಹರೀಶ ಮೋರೆ ಮಾತಾಡೋಣ ಅಂತ ಕೂತವನು. ಅವ್ನ್ಗೆ ಯಾವ್ದಪ್ಪ ಇದು ಹೋಗಲ್ಲ ಅಂತಲೆ.
ಅಲ್ಲ ಕಣ, ನನ್ ಯಾಕೆ ಕರ್ಸ್ತಾರ ಇವ್ರು ಅಂತ ನನಗ್ ಭಯ. ಅದಕ್ಕೆ ಅಲ್ವಣ್ಣ ನನ್ನ ಭಾವಂಗೆ ಹೋಗ್ಬಿಟ್ಟು ನಾನೇ.
ನಮ್ಮನ್ನ ನಾನ್ ಹೇಳ್ದೆ ಅಣ್ಣ, ನೀವು ಕೆಟ್ಟ ಜನ, ಅವ್ರು ಅವನು ಕೆಟ್ಟ ಜನ, ಬಾಲು ನೀನು ಕೆಟ್ಟ ಜನನೇ, ನೀವೇನು ಒಂದು ಒಂದು ಎರಡರಲ್ಲ, ನೀವೆಲ್ಲ 10 15 ಮಾಡಿ ಓಡಾಡ್ತಿರೋ ನೀವು, ನೀವೇನು ಒಳ್ಳೆಯವರು ಅಂತ ನಾನು ಹೇಳಲ್ಲ ಅಂದೆ.
ಹಾ ಹಾ. ಹ್ಮ್ ಹ್ಮ್. ಅಲ್ಲ ಕಣ, ಇದಕ್ಕೆ ಹಾ.
ಏಯ್ ಮಂಜಣ್ಣ, ನನ್ಗ ಹಿಂಗ್ ಮಾತಾಡೋದು ಅವನಿಗೆ.
ಹ್ಮ್.
ಅಯ್ಯೋ ನಾನು ಹೇಳ್ಬಾರ್ದವಲ್ಲ, ಏನ್ ಗೊತ್ತಾ, ತಂದಿಗ್ ತಂಗ ನಿನ್ ವಿಚಾರದಾಗಿಲ್ಲ ಅವ್ರೀಗ, ನಿನ್ ಬಿಟ್ಬಿಟ್ರು ಅವನು ಅವನ್.
ಹಾ. ಫಸ್ಟ್ ಅವ್ನ್ ಹಿಡ್ಕೊಂಡಿದ್ರೆ ಟೆನ್ಷನ್ ಇರ್ತಿರ್ಲಿಲ್ವಲ್ಲಣ್ಣ.
ನಾನು ಹೇಳ್ದೆ ಕೇಳು, ನೀನ್ ಬಿಟ್ಬಿಟ್ರೀಗ ನೀನ್ ವಿಚಾರ ಅವನಮ್ಮ ಅವನು ಆಯ್ತಲ್ವಾ, ಹರೀಶ ಬರಲ್ಲ ಅಲ್ವಾ, ನೀನು ಬರಲ್ವಾ ಬಿಡು ಆಯ್ತು.
ಹಾ. ಹ್ಮ್
ಏನಾಗ್ತದೆ, ಒಂದ್ ಇವನ್ನ ಸಸ್ಪೆಂಡ್ ಮಾಡಿಸ್ಬೋದು, ಡಿಸ್ಮಿಸ್ ಮಾಡೋದು, ನಾವ್ ಯಾವ ತರ ಅವ್ನ ಅಮ್ಮ ಕೊಡ್ತೀವಿ ಲಡಾಕ್ ಗೊತ್ತಾಗ್ತದ ಆಮೇಲೆ ಅವ್ನ್ಗೆ ಅಂದ್ರು.
ಹ್ಮ್
ನಾವೆಲ್ಲ ಏನು ಬೇಡ, ಏನು ಒಬ್ಬ ಸಸ್ಪೆಂಡ್ ಮಾಡ್ಬೋದು ಅಷ್ಟೇ.
ಹ್ಮ್
ಸಸ್ಪೆಂಡ್ ಅಲ್ಲಿ ಇನ್ ಏನಾದತ್ತು ಇನ್ನೊಂದ್ ತಿಂಗಳು ರಿಕವರಿ ಆಗ್ತದೆ, ಬರ್ತಾನೆ ರೆಗ್ಯುಲರ್ ಏನೋ ಮಾಡ್ಕಂತಾನೆ.
ಹ್ಮ್
ಆದ್ರೆ ಅವ್ನ್ ಲಾಭ ಏನ್ ಸಿಕ್ತು ಅಂದ್ರು. ಯಾರಿಗೆ ಅವ್ನ್ಗೇನ್ ಲಾಭ ಸಿಗ್ತದೆ ಇವನಿಂದ ಓಲ್ಲಿ ಹೇಳು, ಇನ್ನ ಸಸ್ಪೆಂಡ್ ಮಾಡ್ತೀರಿ ಅಂದ್ರು ಸೀನಣ್ಣ. ಅದು ನೀನೇ ಕೇಳ್ಬೇಕಣ್ಣ ಅಂದೆ.
ಹ್ಮ್
ಅವನೆಲ್ಲ ಅವ್ನು ಕೇಳು ಕರಿ ಓನ, ನೀನ್ ಇದ್ರಿಂದ ಪಲಾಯನ ಮಾಡ್ಬೇಡ.
ಹೌದು ಹೌದು.
ಯಾರು ಸೀನಣ್ಣ, ನೀನ್ ಈ ಕೇಸಿಂದ ವಿಡ್ರಾ ಆಗ್ಬೇಡ.
ಹ್ಮ್ ಹ್ಮ್
ನೀನ್ ಅದೇನ್ ಮಾಡ್ತೀವಿ ಮಾಡಿ ನಿನಗ್ ಬಿಟ್ಟಿದ್ದು. 3 ಗಂಟೆದಾಗ ಡೆಡ್ ಲೈನ್ ನನಗೆ. ಯಾವ್ದ್ಲಿ
ನಾನಂತೂ ಡೆಡ್ ಲೈನ್ ನಮ್ಮ ಮೊನ್ನೆನೆ ಕೊಟ್ಬಿಟ್ನಪ್ಪ, ಇವ ಏನ್ ಸಮಸ್ಯೆ ಸಾಕಪ್ಪ. ಹ್ಮ್
ನಾನು ಅಷ್ಟೇ 3 ಗಂಟೆ ಫೋನ್ ಮಾಡೋಣ, ನಿಮ್ ಇಷ್ಟ, ಅವ್ರಿಗೆ ಬಂದಾಗ ಅವ್ರಿಗೆ ಮಾಡ್ಕೊಂಡು ನೀವು ಬಂದು ನೀವು ಮಾಡ್ಕೊ ಅವ್ರಿಗೆ ಬಿಡ್ತೀನಿ ಅಷ್ಟೇ.
ಹ್ಮ್ ಇದ್ ಯಾವ್ದಣ್ಣ ಇದು ಕರ್ಮ?
ನಾನು ಯಾವಾಗಲ ಸಲ ನಮ್ಗೆ ಈ ನನ್ ಮಗನೇ ಏನೋ ಒಂಚೂರು ಮಾಡಿ ಮುಗಿಸ್ಲಾರ್ದಾತ ಇವನ್ನೆಲ್ಲ ಅವತಾರ ಕೇಳ್ಕೊಂಡು.
ಟೈಮಿಗೆ ಸರಿಯಾಗಿ ಹೊಟ್ಟೆಗೆ ಊಟ ಮಾಡಂಗಿಲ್ಲ ಇದು ಯಾವ. ಈಗ ಸೀನಣ್ಣ ಮಂಜಣ್ಣ ಇರ್ತಕ್ಕೆಲ್ಲ ಹೋದ್ರೆ ದೊಡ್ಡದಾಗಲ್ವಾ? ಈಗ ಈಗ ನಿನ್ಗಿನ್ನ ಯಾರವ್ರಪ್ಪ Nelamangala ದಾಗೆ ಹೇಳು?
ಅಯ್ಯೋ ನಮ್ಮ ಹತ್ರ ಕುಂತಿದಳಲ್ವ ಅವರೆಲ್ಲ.
ಹಾ, ನಿನ್ಗಿನ್ನ ಯಾರವ್ರು?
ಸೀನಣ್ಣ ನನ್ ಮಾತ್ ಮೀರುವತ್ತಲ್ಲ ಗುರು, ಅವ್ನ್ ಬಾಲ್ಯ ಎಲ್ಲ ಅಂತ ಮಾತಾಡೋಣ ಮಾತು ಅಷ್ಟೇ.
ಹಾ,
ಅವ್ರೇನು ತರ್ಲೆ ಮಾಡ್ತಾರೆ ದೌರ್ಜನ್ಯ ಎಲ್ಲ ಆಯ್ತಲ್ವಾ, ನಾವ್ ಒಂದ್ ರೌಂಡ್ ಮಾತಾಡ್ತೀವಿ, ಆಗಲ್ಲ ಅನ್ನೋದೇನು ಅವ್ನ್ ನಮ್ ಪಾಡ್ ನಮ್ದು ಅಂತ ಅವ್ರು ಹೇಳ್ತಾರೆ.
ಹೌದು.
ಇದಕ್ಕೇನು ಉತ್ತರ ಹೇಳು?
ಎಲ್ಲ ರೋಪ್ ಹಾಕ್ಬಿಟ್ರೆ ನಂಗ್ ಬೇಜಾರಾಯ್ತು ಮೊನ್ನೆ, ನನ್ನ ಸಂಬಂಧ ಇಲ್ಲದ ವಿಚಾರ.
ಇದಕ್ ಉತ್ತರ ಹೇಳು.
ಹ್ಮ್ ಹ್ಮ್
ಈಗ ಅವ್ರು ಹೇಳೋದೇನು ಆಯ್ತಲ್ವಾ, ಏ ತಪ್ಪು ಮಾಡ, ಹಲೋ, ಏ ತಪ್ಪು ಮಾಡೋಣಲ್ವನಪ್ಪ, ಮಾತಾಡ್ನ ಕರ್ಸು ಕರ್ಸು ಬಾಲನೋ ರಿಷಿ ಇಬ್ಬರು ಕರ್ಸು ಮಾತಾಡೋಣ.
ಹ್ಮ್ ಹೇಳಣ್ಣ. ಹ್ಮ್
ಅವ್ರು ಆಗಲ್ಲ ಅಂದ್ಮೇಲೆ ಮುಕ್ಕಿದ ಅವರು ಕೆಪಾಸಿಟಿ ಅವ್ರು ತೋರ್ಸ್ಲಿ, ನಮ್ ಕೆಪಾಸಿಟಿ ನಾವ್ ತೋರ್ಸೋಣ. ಇದು ಇಷ್ಟೇ. ನಾವೇನ್ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಿಲ್ಲ, ಇಲ್ಲ ಏನಿಲ್ಲ ಮೇಡಮ್, ಒಂದ್ ಮಾತು ಒಂದ್ ಸಿಟಿಗೆ ಮಾಡೋಣ.
ಅಲ್ಲ, ನಾನ್ ಎಲ್ಲೂ ಬರಲ್ಲ, ನಂದೇನಿಲ್ಲ ಅಂತ ಹೇಳ್ಬಿಡೋಣ.
ಆಗ
ನಾನ್ ಎಲ್ಲೂ ಬರಲ್ಲಪ್ಪ, ನಾನ್ ಸುಮ್ನೆ ಎಲ್ಲಿ
ನೀನು ಬರಲ್ಲ, ನಾನು ಸುಮ್ಮನೆ ಆತೀನಿ, ಹೋಗೇನ ಮಾಡ್ಕೊಳ್ಳಿ ಅಷ್ಟೇ.
ನಾನ್ ಎಲ್ಲೂ ಬರಲ್ಲ, ನಾನ್ ಎಲ್ಲೂ ಬರಲ್ಲ.
ಇನ್ನೇನ್ ಮಾಡ್ಲಿ ಹೇಳಿ ನಾನು?
ಯಾಕ್ ಗೊತ್ತಾ?
ಹಾ,
ಸುಮ್ನೆ ಇದು ಬಂದಾಗ ಅವ್ರು
ಏ ಸಿಕ್ಕಾಪಟ್ಟೆ ಇದು ರಾಬ್ಡಿ ಹಂಗೈತಿ ಜಾಸ್ತಿ.
ಬಂದೇಟ್ಗೆ
ಇದು ಯಾವ್ದೋ ಒಂದ್ ಲೆಕ್ಕಾಚಾರ ಎಲ್ಲ ಐತೆ, ಯಾವ್ದೋ ಒಂದ್ ಲೆಕ್ಕಾಚಾರದಲ್ಲ ಐತಿ ಇದೆಲ್ಲ. ಸುಮ್ನೆ ಒಂದಕ್ಕೊಂದಾಗ ದೊಡ್ಡ ಮಟ್ಟಕ್ಕೆ ಸುಮ್ನೆ ನಮ್ ತಲೆಗಳು ಓದ್ತದ ಇದ್ರಲ್ಲಿ.
ಹ್ಮ್ ಹ್ಮ್ ಸುಮ್ನೆ ಯಾಕ್ ನಾ
ಒಂದ್ ನಿಮಿಷ ಇರ, ಹಂಗಿಲ್ಲ ಏನಾಗಿರ ಈಗ ಇಲ್ಲೇ ಕಿತ್ತಾಕ್ಬೋದಲ್ಲ ಸೈಡಾಗೆ, ಇಲ್ಲೇ ಇಲ್ಲಿ ಬೇಡ, ಇಲ್ಲ ಬೇಡ ಐತೆ, ಬೇಡ ಐತೆ.
ಹ್ಮ್
ಅರೇ ಕಂಬ ಬಂದು ಕೆಲ್ಸಕ್ ಬಂದೆ ಕಣಪ್ಪ, ನಮ್ಮ ಜೀವ ಓದ್ತಿರಿ ಕೆಲಸ ಮಾಡ್ಬೇಕು ನಾವು.
ಅಣ್ಣ ಏರೆಷ್ಟ ಅಣ್ಣ ನಿನ್ನತ್ತು
ಜೀವ ಓದ್ತಿದ್ರು ಕೆಲಸ ಮಾಡಕ್ ಹಂಗಾಗದ್ ನಮ್ ಪೊಸಿಷನ್.
ಏನಪ್ಪ ಇದು? ನನ್ಗಂತೂ ತಿನ್ಲಿಲ್ಲ ಉಣ್ಲಿಲ್ಲ ನಮ್ಗೆ. ಆಮೇಲೆ ಸಂದೀಪಂಗ ಅವಾಜ್ ಅಂತೆ,
ಇಲ್ಲ ಅವರು ಯಮಟ್ಟಕ್ಕೆ ಸಿರಣ ಮಾತಾಡ್ದ ಅಂದ್ರೆ ಬಿಡು ಆಯ್ತು, ನಿನ್ ವಿಚಾರ ಬತ್ತಲ್ಲ ಬಿಟ್ಬಿಟ್ರು ನಿನ್ನ.
ಹಾ,
ಆಯ್ತು, ಅವನೇನೋ ಲೋಕಾಯುಕ್ತ ಬರೀತಾ ಕೇಳಿಲ್ಲ, ಲೋಕಾಯುಕ್ತ ಬರೀತಾನ ಅಮ್ಮ ಬರ್ಕಂಡ್ಲಿ, ಎಲ್ಲಿ ಬರೀತ ಸಸ್ಪೆಂಡ್ ಅಂತ ಆಗ್ಲಿ, ನಮ್ಮ ನಾವು ಏನ್ ಮಾಡ್ಬೇಕು ಮಾಡ್ಲೇಬೇಕಲ್ಲ.
ನಂದೇನು ಇಲ್ಲ ಬಿಡ್ಲೇಬೇಕು. ಹಾ
ಈಗ ನಮ್ಗೆ ಕೆಟ್ಟ ನಾವ್ ಬಿಡಕತ್ತದ
ಹಾ ಹೌದು. ಎಲ್ಲ
ಅಣ್ಣ.
ಅಲ್ಲ, ನೀನ್ ಹೇಳು, ಲೋಕಾಯುಕ್ತ ಅಂತ ಯಾರು ಮಾತಾಡಿಲ್ಲ ನಾವು.
ಏನ್ ಮಾಡೋದು ಹೇಳು ವಿಷಯ, ನನ್ಗೆ ತಲೆ ಕೆಟ್ಟೋಗದ ಹೇಳಲ್ಲ. ನಾನ್ ಹೇಳ್ದೆ ಲೋಕಾಯುಕ್ತ ಎಲ್ಲ ಹೋಗಲ್ಲ ಬೇಡ, ಅವ್ರೆಲ್ಲ ಹೋದ್ರೆ ಎಲ್ಲರಿಗೂ ಸಮಸ್ಯೆವು. ಇವತ್ತು ಅವನಿ ಸಮಸ್ಯೆ ಏನಿಲ್ಲ, ಎಲ್ಲರಿಗೂ ಬರ್ತದದು.
ಅವೆಲ್ಲ ಸುಳ್ಳು.
ಅವೆಲ್ಲ ಸುಳ್ಳು. ನಾನೆಲ್ಲ ಅದನ್ನೆಲ್ಲ ಹೇಳ್ದೆ ಅಣ್ಣ, ಆ ಮಟ್ಟಕ್ಕೆಲ್ಲ ಎಲ್ಲ ಬಿಡೋಣ ಸುಮ್ನೆ ಏನೋ ಇವ್ನೇನೋ ಮಾಡೋ ಅಣ್ಣ. ನಾನು ಹೇಳ್ದೆ ಇವ್ನು 100% ತಪ್ಪು ಮಾಡೋಣ ಅಂತಾನೆ ಹೇಳಿದ್ದೀನಿ. ಅದ್ರ ಬಗ್ಗೆ ನಾನು ನಿನ್ನೇನೆ 100% ತಪ್ಪು ಮಾಡವನೆ, ತಪ್ಪನ ಸರ್ ಮಾಡ್ಕೊಳಕ್ಕೆ ಸುಮ್ನೆ ಯಾಕೆ ಲಜೆ ಮಾಡ್ತಾವನೆ ಅಂತ ಅಂದೆ.
ಹ್ಮ್, ಅಷ್ಟೇ.
ಆಯ್ತು ಮಾತಾಡೋ ನೀನೆ ಕೇಸ್ ಕತ್ತಿಗ ಹೋಗಲಿ.
ಈಗ ಯಾರ್ಯಾರಿಗೂ ಮಾತಾಡೋನಂತೆ
ಯಾರೋ
ಬಾಲು? ಯಾರ್ಯಾರು ಮಾತಾಡೋನಂತೆ?
ಬಾಲು ಚೀಫ್ ಗೊಬ್ರಿಗೆ ಮಾತಾಡಿದ್ನಂತೆ.
ಒಬ್ಬ
ಅದಕ್ಕೆ ಏನ್ ಮಾಡೋದು ಈಗ ತಲೆ ಕೆಟ್ಟೋಗದೆ. ಒಂದ್ ಕೆಲ್ಸ ಮಾಡು, ನೀನು ಚಿನ್ನ ಬಂದ್ಬಿಡು, ಅಲ್ಲೆಲ್ಲ ಸುಗ್ಗಿ ಬಂದು ಮಾತಾಡೋಣ ಆಮೇಲೆ.
ಅಲ್ಲಣ್ಣ. ಹಾ ಅಣ್ಣ. ಯಪ್ಪ ಅಣ್ಣ, ನನ್ಗೇನ ಬಂದು ನಮ್ ಬಾವ ಸುಮ್ನೆ ಇರು, ನೀನ್ ತಿಕ್ಕ ಮುಚ್ಕೊಂಡ್ ಯಾರನ್ನ ಫೋನ್ ಮಾಡ್ರು ನಾನ್ ಕಾನ್ಫರೆನ್ಸ್ ಹಾಕೊಂಡವ್ನ ಅಷ್ಟೇ. ನಾನು ಅಲ್ಲಿ ಬಂದೆ ಅನ್ನೋ ಗಲಾಟೆ ಆದ್ರೆ ನೀನೇ ಹೊಣೆ. ಹಾ
ಅಲ್ಲ ಅಲ್ಲ ಕಣೋ, ನೀನ್ ಕರ್ಸ್ದಾಗ ನಾನು ಅವ್ರನ್ನೆಲ್ಲ ಕರ್ಸಿದ್ದೀನಿ. ಇಷ್ಟ ದಿವಸದಿಂದ ನೋಡಿದ್ದೆ ನನ್ ಜೊತೆ 10 ವರ್ಷ ಸರ್ವಿಸು.
ಅಲ್ಲ, 10 ಅಲ್ಲ 15 ವರ್ಷ, ನಾನ್ 20, ನಮ್ಮ ಅಪ್ಪ ಇದ್ದಂಗಿಂದ ನೋಡಿದ್ದೀನಿ ನಿನ್ನ.
ಮತ್ತೆ
ಹಾ
ಕೇಳಮೆ, ನಮ್ಮ ನನ್ ಕಡೆಯಿಂದ ಒಂದೇ ಒಂದು ಲೂಸ್ ಪಾಸ್ ನೋಡಿದ್ದೀನಿ ನೀನ್ ವಿಚಾರದಲ್ಲಿ.
ಇಲ್ಲ, ಆಮೇಲೆ ಸುಮ್ನೆ ಬಂದ್ ಗಲಾಟೆ ಮಾಡ್ರೆ ನನಗೆ ಹೇಳದನ್ನು ಹಿಂಗಲ್ಲಪ್ಪ ಅನ್ಸ್ತದೆ.
ಮತ್ತೆ
ಹ್ಮ್
ಅಪ್ಪ ನಾನ್ ಹೇಳ್ದೆ, ನಾನ್ ಬರಲ್ಲ ಅಂತಾನೆ, ಅವ್ನ್ ಬರಲ್ಲ ಬಿಟ್ಟಿ ಸರ್, ಅವ್ನ್ ಬರಲ್ಲ ಅಂತಾನೆ ಹೇಳ್ದೆ ಫಸ್ಟ್.
ಹ್ಮ್
ಅವನೆಲ್ಲೂ ಬರಲ್ಲ, ನಾನ್ ಡ್ಯೂಟಿಗೆ ಹೋಗ್ಬೇಕು, ನಾನು ಎಲ್ಲೂ ಬರಲ್ಲ, ಏನೋ ಮಾಡ್ಕೋಬೇಕು ನೀನ್ ಲೆಕ್ಕಕ್ಕೆ ಅಂದ್ರೆ ಬಿಡ್ತಲ್ಲ ನನ್ನ.
ಅಲ್ಲ, ಇನ್ನೇನ್ ಮಾಡ್ದೆ ಹಂಗೆ ಎದರ್ಸಿ ಬೆದರ್ಸಿರ ನನ್ಗೆ ಹೆಂಗಣ ಬಂದ್ ಮಾತಾಡ್ಸೋದ್ ಇವ್ರ ಹತ್ರ? ಹಾ ಅಲ್ಲ, ಒಟ್ನಾಗೆ ಎಂತೆಂತವ ಬಗೆಹರಿಸಿದ್ದೆ. ಈ ತರ ಕೇಸ್ ನೀನ್ ಯಾವತ್ತೂ ನೋಡಿಲ್ಲ ಬಿಡು.
ಲೇ ನನಗೆ ಕಾಯಿಲೆ ಬಂದ್ಬಿಟ್ಟದ್ಲೇ. ಅಯ್ಯ ನೀನ್ ಹೇಳ್ಬೇಡ, ನಿನ್ ಹತ್ಯ ನಮ್ಮನ್ನ ಹಾಕಿ ನನ್ನ ಕಾಡು ನಮ್ಮನ್ನ ಹಾಕಿಲ್ಲ ದೇವ್ರಿಗೆ ಮುಡ್ತದ್ಲೇ ತಮ್ಮ.
ಮೊನ್ನೆ ಮೊನ್ನೆ ನಾವಿಬ್ರು ಕುಡ್ದಿದ್ ಸೋಡದ ಬಿಲ್ಲ ಕುಡ್ದಂಗೆ ಎದ್ದು ಬಂದು.
ಅಯ್ಯ ಹೋಗಲ್ಲ ನಮ್ಗೆ ಹೇಗ ನೀನ್ ಬಾಯ್ ಅಣಗ್ತದ್ಲೇ. ನನ್ ಪರಿಸ್ಥಿತಿ ನೀನ್ ನೋಡ್ಬಿಟ್ಟು ನಕ್ಬಿಡ್ತೀನಿ ನೀನ್ ಬಾ, ನನ್ ಗಡ್ಡ ಬಿಟ್ಕೊಂಡ್
ಏ ಥು, ಮೊನ್ನೆ ನನಗೆ ಬೇಜಾರಾಯ್ತು, ನೀನ್ ಕೂತ್ಕೊಂಡ್ ಆಯ್ತು.
ಜಿಲ್ಲಾ ನಾಳೆ ಜಿಲ್ಲಾ ಸಮಿತಿದು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷದು ಒಂದು ಇದೈತೆ ಏನೋ ಕ್ರಿಕೆಟ್ ಟೂರ್ನಿಮೆಂಟ್.
ಹ್ಮ್ ಹಾ
ನಾನು ಒಂದೇ ಮಾತಲ್ಲಿ ನೋಡಿ ಸರ್, ನಿನ್ಗೋಸ್ಕರ ನಾನು ಹರೀಶನ್ನ ನಾನು ತಪ್ಪ ನಾನು ಎಗನೆಸ್ಟ್ ಮಾಡ್ಕೊಳಕಲ್ಲ, ಇಲ್ಲ ನಾನು ಬಿಟ್ಕೊಡಕಲ್ಲ ಅವನ್ನ, ಕೂತ್ಕೊಂಡು ಏನೋ ಮಾತಾಡ್ಲಿಲ್ಲ ಅನ್ಭವಿಸ್ಕೊಳ್ಳಿ.
ಹಾ ಹಾ ಅಣ್ಣ ಈಗ ಒಂದ್ ಕೆಲ್ಸ, ನಾನ್ ಅವತ್ತೇ ಹೇಳ್ದೆ ಫಸ್ಟ್ನೇ ಮೀಟಿಂಗ್ ಇಲ್ಲ ಅಣ್ಣ, ನಂದೇನಿಲ್ಲ, ಬಗೆಹರ್ಸ್ಕೊಂಡ್ರೆ ಬಗೆಹರ್ಸ್ಕೊಂಡ್ರೆ ಇಲ್ಲ ಹೊರ್ಟೋಗ್ರಿ.
ಕಡಿಮೆ ಕಿಶೋರ್ ಚೇತು ನಂಗೆ ಬೊಮ್ಮನಳ್ಳಿಗೆ,
ಹಾ
ಕಿಶೋರ್ ಹೋಗು ಬೊಮ್ಮನಳ್ಳಿಗೂನು ಚೇತು ಅಂತ ಹೇಳ್ದೆ.
ಹಾ
ನೋಡಪ್ಪ, ನಮ್ಮನ್ನ ಇವತ್ತು ಚೀಟಿ ತೀರ್ಸ್ಕೊಂಡು ಹೋಗ್ತಾನ ಅವನು, ನಾನು ಹರೀಶ್ ಬಿಡಕ್ಕಲ್ಲ, ನಾನು ಹರೀಶ್ ಇನ್ನು ಏನಕ್ಕೂ ಬೇರೆ ನನ್ ಕಷ್ಟಕ್ಕೆ ಯಾರ ಹತ್ರ ಇವಾಗ ಹೇಳು, ನನಗೆ ಅವ್ನು ನಮ್ಮನ್ನ ಹಾಕಿ ಬದರಲ್ಲ, ಅದೆಲ್ಲ ಯಾರು ಮಾಡೋರು?
ಹಾ ಹಾ ಹೌದು.
ಏ ಬಂದ್ ಮಾಡ್ತಾನ ಅವ್ನು, ನಮ್ಮನ್ನ ಯಾಕೆ ಚೀಟಿ ತೀರ್ಸ್ಕೊಂಡು ಬರ್ತಾನೆ. ನಾನು ರಿವೆಂಜ್ ತಗೊಳೋದು ಯಾವಾಗ? ನಾನು ಈಗ ಹರೀಶ್ ಯಾಕೆ ಸ್ನಾನಕ್ ಮಾಡ್ಕೊಳ್ಳಿ, ಅವ್ನು ಸಪೋರ್ಟ್ ಬೇಕು ನನಗೆ, ಏನ ಮಾಡ್ಕೊಳ್ಳಿ ಬಿಡು ಲೆಕ್ಕ ಕೇಳ್ದೆ.
ಹ್ಮ್ ಹಾ.
ಇವ್ರಮ್ಮ ನನ್ಗೆ ಹಾಕೊಂಡು ಅರಿತಾವ್ರಲ್ಲ, ಸೀನಣ್ಣ ಏನೋ ಮಾಡ್ಲಿ.
RR number ಸರಿ ಇಲ್ಲ ಅಂತ RTIಯನ್ನ ಕ್ಲೋಸ್ ಮಾಡಲಾಗಿತ್ತು. ಈ RTIಯನ್ನ ಕ್ಲೋಸ್ ಮಾಡಿದ್ಮೇಲೆ ಅಷ್ಟಕ್ಕೆ ಸುಮ್ಮನಾಗದ ಬಾಲಕೃಷ್ಣ ಮತ್ತೆರಡು RTIಯನ್ನ ಅರ್ಜಿ ಹಾಕಿದ್ದಾರೆ. ಇದು ಉರಿಯೋ ಕೆಂಡದ ಮೇಲೆ ಮತ್ತಷ್ಟು ಪೆಟ್ರೋಲ್ ಸುರಿದಂತಾಗಿದೆ. ಅಂದಹಾಗೆ ಇದರ ಹಿಂದೆ ಬಹಳಷ್ಟು ಪ್ರಭಾವಿಗಳಿರೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಅದು ಯಾರ್ಯಾರು ಅಡಗಿದ್ದಾರೆ, ಯಾವ ಬಿಲದಲ್ಲಿ ಅಡಗಿದ್ದಾರೆ ಅಂತೆಲ್ಲ ಶೀಘ್ರದಲ್ಲೇ ಹೊರತರ್ತೀವಿ.